ಮರಗಾಜಿ ಕಾಣು ತೀಂದನ್ ಜಟ್ಟಿದಿ.
ಈಗ ತುಂಬಾ ಜನ ಇದ್ದಾರೆ ನರ್ಸಿಂಗ್ ಕಲ್ತವರು ಮನೆಯಲ್ಲಿ ಇದ್ದಾರೆ, ಇಲ್ಲದಿದ್ರೆ ಈಗ ನರ್ಸಿಂಗ್ ಕೆಲಸಕ್ಕೆ ಹೋಗುವವರು ಇರ್ತಾರೆ. ನಮ್ಮ ಆಸುಪಾಸಿನಲ್ಲಿ ಯಾರಾದರೂ ಹುಷಾರಿಲ್ಲದವ್ರಿಗೆ ನಾವು ಸ್ವಲ್ಪ ಹೆಲ್ಪ್ ಮಾಡಿದಲ್ಲಿ ಅದರಲ್ಲಿ ತುಂಬಾ ಒಂದು ಆಶೀರ್ವಾದ ಅಂತೂ ದುಡ್ಡು ಕೊಟ್ಟು ತಕೊಳ್ಳದೆ ಸಿಗುವಂತದ್ದು ಒಂದು ಆಶೀರ್ವಾದ, ಅದು ಬಾ ಬಹಳ ಮುಖ್ಯ ಅದರದ್ದು.
ನಾವು ಅಲ್ಲಿ ಸಂಪತ್ತನ್ನು ಕು- ಆ,
ಹೌದು, ನಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡುಕ್ಕಿಂತ ನಮ್ಮ ಇದು ಅಕೌಂಟ್ ಅಲ್ಲಿ ಆಶೀರ್ವಾದಗಳನ್ನು ನಾವು ಶೇಖರಣೆ ಮಾಡಿದ್ರೆ ಅದು ಖಂಡಿತ ಫ್ಯೂಚರ್.
ಹಾ ತುಂಬಾ ಇಟ್ರೆ ನಮ್ಮ ಶಾಶ್ವತ ಜೀವನಕ್ಕೆ ಅದು ಸಾಕಾಗ್ತದೆ ಅಲ್ವಾ?
ಹೌದು, ತುಂಬಾ ಜನ ಇದ್ದಾರೆ ಪ್ರತಿಯೊಂದು ಏರಿಯಾ.
ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ. Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ಒಂದು ವಿಶೇಷ ಅತಿಥಿ ಜೊತೆಗೆ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. Saadakarigesalam ಕಾರ್ಯಕ್ರಮದಲ್ಲಿ ಅವರನ್ನು ಪರಿಚಯ ಮಾಡಲು ಬಹಳ ಸಂತೋಷ ಪಡ್ತಾ ಇದ್ದೇನೆ. ವೀಕ್ಷಕರೇ, ಸೇವೆಯಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಕೆಲವು ಸೇವೆಗಳು ನಾವು ನೀವು ಮಾಡುವಂಥದ್ದು, ಇನ್ನು ಕೆಲವು ಸೇವೆಗಳು ನಾವು ನೀವು ಮಾಡ ಮಾಡ್ಲಿಕ್ಕೆ ಆಗದಂಥವು ಇವೆ. ಅದರಲ್ಲಿ ಈ ಒಬ್ಬ ಅತಿಥಿಯವರು ಮಾಡ್ತಾ ಇದ್ದಾರೆ. ಅವರೊಬ್ಬ ಯುವಕನಾಗಿದ್ದು ಅವರ ಸೇವೆಯು ನಮಗೆ ಒಂದು ನಮಗೆ ಮುಂದಿನ ಜನಾಂಗಕ್ಕೆ ಅದೊಂದು ಪ್ರೇರಣೆ ಆಗಲಿದೆ. ಆದ್ದರಿಂದ ಅವರ ಸೇವೆ ಏನು, ಅವರು ಯಾವುದರಲ್ಲಿ ಆ, ಪರಿಣಿತಿ ಹೊಂದಿದ್ದಾರೆ, ಹಾಗಾದರೆ ಅವರು ಎಲ್ಲಿ ಇರುವುದು, ಇದೆಲ್ಲವೂ ನಾವು ನೋಡಿಕೊಂಡು ಬರುವ, ಅವರನ್ನು ಪರಿಚಯ ಮಾಡುವ. ಬನ್ನಿ, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ನಾನು ಈಗಾಗಲೇ ಹೇಳಿದ ಹಾಗೆ Saadakarigesalam ಕಾರ್ಯಕ್ರಮದ ಇವತ್ತಿನ ಅತಿಥಿ ನಮ್ಮ ಜೊತೆ ಇದ್ದಾರೆ ಪ್ರಕಾಶ್ ಫರ್ನಾಂಡಿಸ್ ಉಜಿರೆ. ಬನ್ನಿ, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ತೆ. ಹಾ, ನಾನು ಹುಷಾರಿದ್ದೇನೆ.
ನಿಮ್ಮ ಮನೆಗೆಲ್ಲ ಭೇಟಿ ಕೊಟ್ಟು ನಿಮ್ಮ ಪರಿಸರ ಎಲ್ಲ ನೋಡುವಾಗ ತುಂಬಾ ಖುಷಿ ಆಯ್ತು. ಆ, ಹಳ್ಳಿ ಮನೆ ಅಂತ ಹೇಳಿದ್ರೆ ಒಂದು ಹಳ್ಳಿ ಮನೆ ತರ ಇದೆ.
ಧನ್ಯವಾದಗಳು.
ಆ, ಒಂದು ಚೊಕ್ಕದಾದ ಒಂದು ಸಣ್ಣ ಆ, ಒಂದು ಪ್ರದೇಶದಲ್ಲಿ ಒಂದು ಒಳ್ಳೆ ಮನೆ ಮಾಡಿ ಒಂದು ಗಾರ್ಡನ್, ಪಕ್ಷಿ ಎಲ್ಲ ನೀವು ಇದು ಮೇಂಟೈನ್ ಮಾಡ್ತಾ ಇದ್ದೀರಾ. ಆ, ಸರ್, ನಿಮ್ಗೆ ಈ Saadakarigesalam ಕಾರ್ಯಕ್ರಮಕ್ಕೆ ಸ್ವಾಗತ ನೀಡುವುದರ ಜೊತೆಗೆ ಏನೆಲ್ಲ ವೃತ್ತಿ ಮಾಡ್ತಿದ್ದೀರಿ ಸರ್?
ಹೌದೌದು. ಇಲ್ಲ, ನಂದು ವೃತ್ತಿ ಜೀವನ ನರ್ಸಿಂಗ್ ಆಗಿದೆ ನಂದು.
ಹಾ.
ಸೊ ನರ್ಸಿಂಗ್ ಆಗಿ ಇವಾಗ ನಾನು ಫಾರ್ಮಸಿ ಇಟ್ಟು ಒಂದು ಒಂಬತ್ತು ವರ್ಷ ಆಯ್ತು.
ಹಾ.
ಹೌದು.
ಮೆಡಿಕಲ್ ಶಾಪ್ ಇದೆ ಉಜಿರೆ ಪೇಟೆಯಲ್ಲಿ ಇದೆ ಅಲ್ವಾ?
ಹೌದೌದು ಹೌದೌದು ಹೌದೌದು.
ಸರ್, ನಾನು ಒಂದು ಕೇಳಲ್ಪಟ್ಟೆ, ತುಂಬಾ ಜನ ನಮ್ಗೆ ಫೋನ್ ಮಾಡ್ತಾ ಇದ್ರು, ಆ, ನೀವು ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀರಾ ಅಂತ. ಅಂದ್ರೆ ಈ ರೋಗಿಗಳಿಗೆ ಆ, ಮನೆಗೆ ಹೋಗಿ ಅವರಿಗೆ ಆರೈಕೆ ಶುಶ್ರೂಷೆ ಮಾಡ್ತಾ ಇದ್ದೀರಿ ಅಂತ ಒಂದು ಕೇಳಲ್ಪಟ್ಟೆ. ಇದರ ಬಗ್ಗೆ ಸ್ವಲ್ಪ ಹೇಳಿ ಸರ್, ಹೌದಾ ಇದು?
ಇದು ಅಂದ್ರೆ ನಮ್ಮ ಪ್ರೊಫೆಷನ್ ನರ್ಸಿಂಗ್ ಆದ ಕಾರಣ ನಮ್ಗೆ ನಾವು ಕಲ್ತ ವಿದ್ಯೆ ನಾವು ಕಲ್ತ ವಿದ್ಯೆ ಮತ್ತೆ ಏನಂತ ಹೇಳಿದ್ರೆ ಇಲ್ಲಿ ಹಳ್ಳಿಗಳಲ್ಲಿ ಸ್ವಲ್ಪ ಆ ರಿಮೋಟ್ ಜಾಗದಲ್ಲಿ ಜನರಿಗೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ.
ಹ್ಮ್. ಹಾ.
ಅದಂತೂ ಮಳೆಗಾಲದಲ್ಲಿ ಗಾಡಿ ಹೋಗುದಿಲ್ಲ, ಕೆಲವರಿಗೆ ಹಣದ ಕೊರತೆ. ಸೊ ಹಾಗಾಗಿ ನಾನು ಅಂಥವ್ರನ್ನು ಹೋಗಿ ಭೇಟಿ ಮಾಡಿ ನನ್ನಿಂದ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯವೋ ಅದನ್ನು ನಾನು ಮಾಡ್ತಾ ಇದ್ದೇನೆ.
ಆ ಅಂದ್ರೆ ಆ ಒಂದು ಸೇವೆ ಮಾಡ್ಲಿಕ್ಕೆ ಎಲ್ಲರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ಹೇಳಿದ್ರೆ ಅದು ಬೇರೆ ಎಲ್ಲ ನಾವು ಹಣದ ರೂಪದಲ್ಲಿ ಸಹಾಯ ಮಾಡ್ಬೋದು, ಕೆಲಸದ ರೂಪದಲ್ಲಿ ಸಹಾಯ ಮಾಡ್ಬೋದು, ಊಟ ನೀಡುವ ಅಥವಾ ಏನಾದ್ರೂ ವಸ್ತುಗಳನ್ನು ಕೊಡುವ ರೂಪದಲ್ಲಿ ಸೇವೆ ಮಾಡ್ಬೋದು. ಆದ್ರೆ ಈ ಸೇವೆ ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ ಅಲ್ವಾ?
ಅಲ್ಲ ಅದು <laughs> ಹೌದು,
ಹ ಅದೊಂದು ಗಾಡ್ ಗಿಫ್ಟ್ ಅಂತ ನಿಮ್ಗೆ ಸಿಕ್ಕಿದೆ. ಅದು ಹೇಗೆ ಸರ್ ನಿಮ್ಗೆ ಅದು ಆ ಒಂದು ಕನಸು ಬಂತು, ಆ ಒಂದು ಸೇವೆ ಮಾಡ್ಬೇಕು ಅಂತ, ಆ ಫೀಲ್ಡ್ಗೆ ಹೋಗ್ಬೇಕು ಅಂತ?
ಅದು ಎಲ್ರಿಗೂ ಒಂದೊಂದು ಆಸಕ್ತಿ ಇರ್ತದೆ. ನನ್ನ ಆಸಕ್ತಿ ಆ ಒಂದು ಫೀಲ್ಡ್ ಮತ್ತೆ ನನ್ಗೆ ಅದೊಂದು ಹೊಂದಿಕೊಂಡು ಹೋಗಿದೆ. ಸೊ ಹಾಗಾಗಿ ಮತ್ತೇನಂತ ಹೇಳಿದ್ರೆ, ನಾವು ಆ ಆಸ್ಪತ್ರೆ ಸೈಡಲ್ಲಿ ರೋಗಿಗಳನ್ನೆಲ್ಲ ಸೇವೆ ಮಾಡಿ ಬಂದವರು.
ಅಲ್ವಾ?
ಹಾಗಾಗಿ ಅದೇ ನಮ್ಗೊಂದು ಪ್ರೇರಣೆ. ಮತ್ತೆ ತಾಳ್ಮೆ ಅಂತೂ ತುಂಬಾ ಬೇಕಾಗ್ತದೆ.
ಹ್ಮ್
ಆ ಯಾಕೆಂದ್ರೆ ಒಂದೊಂದು ಪೇಷಂಟ್ ಕೆಲವೊಮ್ಮೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ಇದ್ದವರು ಇದ್ದಾರೆ. ಮತ್ತೆ ನಾನು ಹೋಗುವ ನನ್ನ ಈ ಸ್ಕೂಟಿಯಲ್ಲಿ ಮಳೆಗಾಲದಲ್ಲಿ ಬಿಸಿಲಿಗೆ ಮಳೆ ಅದಿದಂತೇಳಿ ಯಾವುದು ನೋಡದೆ ಯಾವ ಹೊತ್ತಲ್ಲಿ ಫೋನ್ ಬರ್ತದೆ ಆ ಹೊತ್ತಲ್ಲಿ ಕೆಲವೊಮ್ಮೆ ಎಮರ್ಜೆನ್ಸಿ ನನ್ನ ಮೇಲೆ ನಂಬಿಕೆ ಇಟ್ಟು ಫೋನ್ ಮಾಡ್ತಾರೆ. ಸೊ ಆ ಹೊತ್ತಿಗೆ ನಾನು ಹೋಗ್ಲೇಬೇಕಾಗ್ತದೆ. ಅದು ಕೆಲವು ಕಡೆ ಹೋದಲ್ಲಿ ರಾತ್ರಿ ಬೆಳಿಗ್ಗೆ ಅದು ಅದಕ್ಕೆ ಯಾರಿಗೆ ಯಾವಾಗ ಹುಷಾರಿಲ್ಲ ಅಂತಿಲ್ಲ, ಅದಕ್ಕೆ ಟೈಮ್ ಅಂತಿಲ್ಲ.
ಅಂದ್ರೆ ರಾತ್ರಿಗೆ ಫೋನ್ ಮಾಡ್ತದೆ.
ಸೊ ಹಾಗೆ ಈ ಒಂದು ಒಂಬತ್ತು ವರ್ಷದಲ್ಲಿ ನಾನು ಸಾಧಾರಣ ತಾಲೂಕಲ್ಲಿ ಹೋಗದ ಜಾಗ ಇರ್ಲಿಕ್ಕಿಲ್ಲ ಭೇಟಿ.
ಅಂದ್ರೆ ನಿಮ್ಮ ತಾಯಿ ಹೇಳಿದ್ರು, ಅಂದ್ರೆ ಎರಡು ಗಂಟೆ ರಾತ್ರಿಗೆ ಒಂದು ಗಂಟೆ ರಾತ್ರಿಗೆ ಎಲ್ಲ ಫೋನ್ ಬರ್ತದೆ, ಪಟ್ ಅಂತ ಎದ್ದು ಹೋಗ್ತಾನೆ.
ಹೌದೌದು ಹೌದು, ಕಂಟಿನ್ಯೂಸ್ ಫೋನ್ಗಳು ಬರ್ತಾ ಇರ್ತಾರೆ.
ಅಂದ್ರೆ
ಯಾಕಂದ್ರೆ ಅವ್ರಿಗೆ ನನ್ನ ಮೇಲೆ ಸ್ವಲ್ಪ ನಂಬಿಕೆ. ಯಾಕಂದ್ರೆ ನಾವು ಈ ಆಸ್ಪತ್ರೆ ಸೈಡಲ್ಲಿ ದುಡ್ದವರು, ನಮ್ಗೆ ಈ ನರ್ಸಿಂಗ್ ಬಗ್ಗೆ ರೋಗಿಗಳ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇದ್ದ ಕಾರಣ ಅವರು ನಮ್ಗೆ ಒಂದು ಗೈಡೆನ್ಸ್ ಕೇಳ್ತಾರೆ, ಏನ್ ಮಾಡ್ಬೋದು, ಎಲ್ಲಿಗೆ ಹೋಗ್ಬೋದು, ಏನು ಅಂತ. ಸೊ ಹಾಗಾಗಿ ನಾನು ಅವರಿಗೆ ಒಂದು ಸೂಕ್ತ ರೀತಿ ಒಂದು ಮಾರ್ಗದರ್ಶನ, ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಯಾರ ಹತ್ರ ಹೋಗ್ಬೇಕು ಅಂತೇಳಿ ಹೇಳಿಕೊಡ್ತಾರೆ. ಮತ್ತೆ ಕೆಲವು ಸರ್ಜರಿ ಆದ ಮೇಲೆಲ್ಲ ಡಾಕ್ಟರ್ನವ್ರು ಫೋನ್ ಮಾಡಿ ಫಾಲೋ ಅಪ್ ಮಾಡ್ಲಿಕ್ಕೆ ಹೇಳ್ತಾರೆ. ಕೆಲವೊಮ್ಮೆ ಡ್ರೆಸ್ಸಿಂಗ್ ಮಾಡ್ಲಿಕ್ಕೆ ಇರ್ತದೆ, ಕೆಲವ್ರಿಗೆ ಆಂಟಿಬಯೋಟಿಕ್ಸ್ ಹಾಕ್ಲಿಕ್ಕೆ ಇರ್ತದೆ. ಸೊ ಹಾಗೆ ಅದನ್ನೆಲ್ಲ ನಾವು ಆ ಟೈಮ್ ಹೊತ್ತಿಗೆ ನಾವು ಮಾಡ್ಲಿ ಒಮ್ಮೆ ವಹಿಸಿದ ಮೇಲೆ ನಾನು ಅದು ಕೆಲವೆಲ್ಲ ಗಾಯ ಗುಣ ಆಗ್ಲಿಕ್ಕೆಲ್ಲ ಆರು ತಿಂಗಳು ಎಂಟು ತಿಂಗಳು ಬೇಕಾಗ್ತದೆ. ಆ ಎಂಟು ತಿಂಗಳು ನಾನು ಡೈಲಿ ಹೋಗಿ ವಿಸಿಟ್ ಮಾಡ್ಲೇಬೇಕಾಗ್ತದೆ.
ಯಾಕಂತ ಹೇಳಿದ್ರೆ ನಾವು ಸರ್ವ ಧರ್ಮದವರು, ನಮಗೆ ಒಂದೊಂದು ಧರ್ಮ ಕೇಂದ್ರಗಳಿವೆ.
ಹೌದು
ಆ ಎಲ್ಲ ಧರ್ಮದವರಿಗೂ ಅವರವರದ್ದು ಧರ್ಮ ಕೇಂದ್ರ ಇದೆ. ಆದ್ರೂ ಒಬ್ಬ ಲೇಖಕರು ಒಂದು ಕಡೆಯಲ್ಲಿ ಬರೀತಾರೆ, ಈ ಆಸ್ಪತ್ರೆಯ ಗೋಡೆಗಳು ಉಂಟಲ್ಲ, ಅದು ಕೇಳಿದಷ್ಟು ಪ್ರಾರ್ಥನೆ ಯಾವ ಮಂದಿರಗಳು ಕೇಳಲಿಕ್ಕಿಲ್ಲ ಅಂತ ಹೇಳ್ತಾರೆ.
ಹೌದು
ಯಾಕಂದ್ರೆ ಅಂದ್ರೆ ಅಷ್ಟು ಒಂದು ಕಷ್ಟದಾಯಕವಾದಂತ ಒಂದು ಪರಿಸ್ಥಿತಿಯಲ್ಲಿ ಜನ ಇರ್ತಾರೆ. ಅಂತ ಸಂದರ್ಭದಲ್ಲಿ ನೀವು ನಿಮ್ಮ ಎಲ್ಲ ಕೆಲಸವನ್ನು ಬಿಟ್ಟು ಯಾರು ಫೋನ್ ಮಾಡ್ತಾರೆ ಅವರ ಮನೆಗೆ ಹೋಗಿ ಅವರಿಂದ ಒಂದು ರೂಪಾಯಿ ಸಹ ನೀವು ಅಪೇಕ್ಷೆ ಪಡದೆ ಉಚಿತವಾಗಿ ನೀಡ್ತಾ ಇದ್ದೀರಿ. ಅದು ಸಹ ಒಂದು ಯುವಕನಾಗಿ.
ಹೌದು.
ಇದು ನಮಗೆ ಒಂದು ಹೆಮ್ಮೆಯ ಸಂಗತಿ. ಯಾಕಂತ ಹೇಳಿದ್ರೆ ಇದು ಯಾರಿಗೂ ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಈಗಾಗಲೇ ವೀಕ್ಷಕರೇ ಹೇಳಿದ್ದೇನೆ, ಈ ಸೇವೆ ಎಲ್ಲರಿಗೂ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಆ ಸೇವೆ ನಮ್ಗೆ ನೋಡ್ಲಿಕ್ಕಿದೆ. ಈಗ ನೀವು ಯಾವ ತರ ಆ ಕೆಲಸ ಮಾಡ್ತೀರಿ, ಆ ಸೇವೆಯನ್ನು ಮಾಡ್ತೀರಿ, ರೋಗಿಗಳಿಗೆ ಆರೈಕೆ ಮಾಡ್ತೀರಿ, ನಮ್ಗೆ ನೋಡ್ಲಿಕ್ಕಿದೆ. ಆದ್ರೂ ನಾವು ಹೆಮ್ಮೆ ಪಡುವುದೇನಂತ ಹೇಳಿದ್ರೆ, ನಿಮ್ಮಂತ ಯುವಕರು ಒಂದು ನರ್ಸಿಂಗ್ ಕ್ಷೇತ್ರಕ್ಕೆ ಹೋಗಿ ನಂತರ ನೀವು ಒಂದು ಮೆಡಿಕಲ್ ಶಾಪ್ ಅನ್ನು ಓಪನ್ ಮಾಡಿ ಅಲ್ಲಿ ಒಬ್ಬ ಕೆಲಸದಾರನ್ನು ಇಟ್ಟು ನೀವು ಈ ಸೇವೆಯನ್ನು ಉಚಿತವಾಗಿ ಮಾಡ್ತಾ ಇದ್ದೀರಂತ ಹೇಳಿದ್ರೆ ಒಂದು ದೇವರ ಒಂದು ನಿಮ್ಗೆ ಕೃಪೆ, ಅಂದ್ರೆ ಗಾಡ್ ಗಿಫ್ಟ್ ಅಂತ ಹೇಳ್ತಾರೆ, ಅದೇ ಆಗಿರ್ಬೋದು ಅಲ್ವಾ?
ಹೌದು, ಒಂದ್ ಹಾ ಖಂಡಿತ ದೇವರ ಆಶೀರ್ವಾದ ಅಂತೂ ಬೇಕೇ ಬೇಕು. ಯಾಕೆಂದ್ರೆ ನಾವು ಮುಟ್ಟಿದ್ದು ಗುಣ ಆಗ್ಬೇಕಿದ್ರೆ ದೇವರ ಆಶೀರ್ವಾದ ಬೇಕೇ ಬೇಕು. ಮತ್ತೆ ಏನಂತ ಹೇಳಿದ್ರೆ ಇನ್ನೊಬ್ಬರ ನೋವಲ್ಲಿ ನಾವು ಹೋಗಿ ಪಾಲು, ನಾವು ಅವರ ನೋವು ನಮ್ದಂತೇಳಿ ನಾವು ಯಾವತ್ತು ಹೋಗಿ ಅವರೊಟ್ಟಿಗೆ ನಾವು ಇನ್ವಾಲ್ವ್ ಆಗ್ತೀವೋ ಆಗ ಅದರಲ್ಲಿ ಸಿಗುವ ಒಂದು ಸಮಾಧಾನನೇ ಬೇರೆ.
ಪಡಿಬೇಕು
ಮತ್ತೆ ನಾವು ಸೇವೆ ಮಾಡ್ಲಿಕ್ಕೆ ನಮ್ಗೆ ಖರ್ಚು ಕೂಡ ಅಷ್ಟೇ ಉಂಟು. ಅದು ನಮ್ಗೆ ಬೇರೆ ಯಾವುದೇ ಯಾರ ಹಣದ ಸಹಾಯ ಆಗ್ಲಿ ಏನಿಲ್ಲ. ಯಾಕಂದ್ರೆ ನಾನೇ ದುಡ್ದು ನನ್ನ ಸ್ವಂತ ಹಣದಿಂದಲೇ ಎಲ್ಲವನ್ನು ನಾನು ಮಾಡ್ಬೇಕಾಗ್ತದೆ.
ಅಲ್ವಾ?
ಸೊ ಹಾಗಾಗಿ ಕಷ್ಟ ತುಂಬಾ ಉಂಟು. ಮತ್ತೆ ನಮ್ದ್ರಲ್ಲಿ ಸೇವೆ ಮಾಡುದ್ರಲ್ಲಿ ನಮ್ದು ಯಾವ್ದು ಜಾತಿ ಧರ್ಮ ಅದು ಇದು ಯಾವ್ದು ಬರುದಿಲ್ಲ.
ಮನುಷ್ಯ ಜಾತಿ ಮಾತ್ರ, ಹಾ, ಮಾನವೀಯತೆ ಮನುಷ್ಯ ಜಾತಿ ಮಾತ್ರ.
ನಮ್ಗೆ ಒಂದೇ ಜಾತಿ, ಮನುಷ್ಯ ಜಾತಿ ಮಾತ್ರ. ಹಾ ಮತ್ತೆ ಹುಷಾರಿಲ್ಲದ ಟೈಮಲ್ಲಿ ಅಂತೂ ಯಾರಿಲ್ಲ.
ನೋಡಿ ವೀಕ್ಷಕರೇ,
ಕೊರೋನಾ ಟೈಮಲ್ಲಿ, ಫಸ್ಟ್ ಕೊರೋನಾ ಟೈಮಲ್ಲಿ ನಾನು ತುಂಬಾ ಮನೆ ಮನೆಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಯಾರ ಮನೆಗೆ ಭೇಟಿ ಕೊಟ್ಟಿದ್ದೇನೆ ಅದು ಯಾರಿಗೆ ಇಲ್ಲಿ ತನಕ ಯಾರಿಗೂ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದು ಹೇಳುವಂತ ವಿಷಯ ಕೂಡ ಅಲ್ಲ. ಯಾರಿಗೆ ಪಾಸಿಟಿವ್ ಆ ಟೈಮಲ್ಲಿ ಗಂಡ ಹೆಂಡತಿ ಮಕ್ಕಳು ಯಾರು ಇರ್ಲಿಲ್ಲ. ಹೌದು, ಹಾಗೆ ನಾನು ಫಸ್ಟ್ ಕೊರೋನಾ ಟೈಮಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾ ಜನರನ್ನು ನಾನು ಹೋಗಿ ಸೇವೆ ಮಾಡಿದ್ದೇನೆ.
ಅಂದ್ರೆ ಆ ಆದ್ರೆ ಆ ಸಮಯದಲ್ಲಿ ಯಾರಿಗೆ ಯಾರು ಸಹ ಹೆಲ್ಪ್ ಮಾಡ್ತಿರ್ಲಿಲ್ಲ. ಆ ಸಮಯದಲ್ಲಿ ನೀವು ತುಂಬಾ ಹೆಲ್ಪ್ ಮಾಡಿದ್ದೀರಿ ಅಂತ ನಮ್ಗೆ ತುಂಬಾ ಜನ ಹೇಳಿದ್ರು. ಯಾಕಂತ ಹೇಳಿದ್ರೆ ನಿಮ್ಮ ಒಂದು ನಿಮ್ಗೆ ಆ ಮೆಡಿಕಲ್ ಹಿಸ್ಟ್ರಿ ಗೊತ್ತಿತ್ತು ನಿಮ್ಗೆ, ಯಾವ ತರ ನಾವು ನಮ್ಮ
ಹೌದು. ನಾವು ಸಿಂಪ್ಟಮ್ಸ್ ಅನ್ನು ನೋಡಿ ನಮ್ಗೆ ಒಂದು ಗೊತ್ತಾಗ್ತದಲ್ವಾ. ಸೊ ಹಾಗೆ ಸುಮ್ಮನೆ ಆಗಿ ನಾವು ಈ ಕ್ಷೇತ್ರದಲ್ಲಿ ದುಡ್ಡು ಮಾಡುದಿದ್ರೆ ನಮ್ಗೆ ಎಷ್ಟು ದುಡ್ಡು ಮಾಡಬಹುದು. ಆದ್ರೆ ನಾನು ಇಲ್ಲಿ ತನಕ ಯಾವುದೇ ಆ ತರ ಆ ಒಂದು ದಾರಿಯಲ್ಲಿ ತಪ್ಪು ದಾರಿ ಹಿಡಿದು ದುಡ್ಡು ನಾನು ಇಲ್ಲಿ ತನಕ ಮಾಡಿರ್ತಿದ್ರೆ ನಂದು ಇ- ಇಷ್ಟೊತ್ತಿಗೆ <laughs> ಆ ಮಾಡ್ ಬದುಕು ಬದುಕು ಅಂತ ಎಷ್ಟೋ ಚಾನ್ಸಸ್ಗಳು ಇವೆ ಆ ತರ ಮಾಡಿ.
ಹೈಫೈ ಲೈಫ್ ಇರ್ತಿತ್ತು
ಆದ್ರೆ ಅದು ನಮ್ಗೆ ನನ್ಗೆ ಗೊತ್ತಿಲ್ಲ, ನನ್ಗಂತೂ ಆ ತರ ದುಡ್ಡು ಮಾಡುವ ಆಸಕ್ತಿ ಕೂಡ ಇಲ್ಲ.
ಅಲ್ಲ. ಯಾಕಂತ ಹೇಳಿದ್ರೆ ನಾವು ಇಷ್ಟೇ ಹೇಳುದು ವೀಕ್ಷಕರಿಗೆ, ವೀಕ್ಷಕರೇ ಈ ವಿಡಿಯೋ ನೋಡಿ, ಇವರು ಮಾಡುವಂತ ಕೆಲಸವನ್ನು ನೋಡಿ, ನಮಗೆ ಕಡೇ ಪಕ್ಷ ಇವರ ಸೇವೆ ನೋಡಿ ಆದ್ರೂ ಒಂದು ಎರಡು ಜನ ಸಹ ನಿಮ್ಮ ಊರಲ್ಲಿ ನಿಮ್ಮ ಒಂದು ಏನ ಪ್ರದೇಶದಲ್ಲಿ ಏನಾದ್ರೂ ನಿಮ್ಗೆ ಇಂಥ ಸೇವೆ ಮಾಡ್ಲಿಕ್ಕೆ ಆಗ್ಲಿಲ್ಲವಾದ್ರೂ ಅಂತ ಕಷ್ಟದಲ್ಲಿರುವವರ ಒಂದು ಜೊತೆ ಹೋಗಿ ಒಂದು ನಿಮಿಷ ನೀವು ಮಾತುಕತೆ ಮಾಡಿ, ಅವ್ರಿಗೆ ತುಂಬಾ ಸಂತೋಷ ಆಗ್ತದೆ ಅಲ್ವಾ ಸರ್?
ಯಾಕೆಂದ್ರೆ ಇದ್ದಾರೆ ಪ್ರತಿಯೊಂದು ಏರಿಯಾ ಈಗ ನರ್ಸಿಂಗ್ ಕಲ್ತವರು ತುಂಬಾ ಜನ ಇದ್ದಾರೆ. ಸೊ ಅವರಿಗೆ ಕೂಡ ಒಂದು ಹುದ್ದೆ ಕೂಡ ಆಗಿ ಮನೆಯಲ್ಲಿ ಒಂದು ದಿನಕ್ಕೊಂದು ನಾಲ್ಕೈದು ಪೇಷಂಟ್ ನೋಡಿದಲ್ಲಿ ಅವರಿಗೆ ಒಂದು ವರ್ಕ್ ಫ್ರಮ್ ಹೋಮ್ ಇದ್ದಾಗೇನೆ ಕೂಡ ಅದು ಸಹ. ಯಾಕೆಂದ್ರೆ ನೂರಲ್ಲಿ ನೂರು ಕೂಡ ಯಾರು ಬಡವರು ಇರುದಿಲ್ಲ, ಕೆಲವರು ಇರ್ತಾರೆ. ಸೊ ನಾನು ಏನ್ ಮಾಡ್ತಾರೆ, ಆ ತರ ದುಡ್ಡು ಕೊಟ್ಟದನ್ನು ದುಡ್ಡನ್ನು ಸಪರೇಟ್ ಇಟ್ಟು ನಾನು ಬೇರೆ ಪೇಷಂಟ್ಗಳಿಗೆ ಉಪಯೋಗ. ಹೌದು, ಕೆಲವೊಮ್ಮೆ ಆಂಬುಲೆನ್ಸಿಗೆ, ಕೆಲವೊಮ್ಮೆ ಕೆಲವ್ರದ್ದು ಮನೆ ಬಾಡಿಗೆ ಕಟ್ಟುದು ಕೂಡ ಉಂಟು. ಕೆಲವು ಇದು ನಾನೀಗ ಫಸ್ಟ್ ಟೈಮ್ ನಾನೀಗ ಈ ಯೂಟ್ಯೂಬ್ ಅಲ್ಲಾಗ್ಲಿ ಈಗ ವಿಡಿಯೋದಲ್ಲಿ ನಾನು ಈ ತರ ಹೇಳುವಂತ ಇಲ್ಲಿ ತನಕ ನಾನು ಯಾರಿಗೂ ನಾನು ಹೇಳಿ ಇಲ್ಲ, ಇಲ್ಲ ಪಬ್ಲಿಸಿಟಿ ಕೂಡ ಮಾಡ್ಲಿಲ್ಲ, ಫೋಟೋ ತೆಗಿಲಿಲ್ಲ, ಇಲ್ಲ.
ಆ, ಅದೊಂದು ವೀಕ್ಷ ವೀಕ್ಷ ವೀಕ್ಷಕರಿಗೆ ಹೇಳ್ತೇನೆ, ಅಲ್ಲ ವೀಕ್ಷಕರಿಗೆ ಹೇಳ್ತೇನೆ, ಈ ಒಂಬತ್ತು ವರ್ಷದಲ್ಲಿ ಇವರು ಈವರೆಗೆ ಯಾರಿಗೂ ಸಹ ಒಂದು ಇಂಟರ್ವ್ಯೂ ಆಗ್ಲಿ ಅವರ ಒಂದು ಹೇಳಿಕೆ ಆಗ್ಲಿ ಅವರು ಕೊಡ್ಲಿಲ್ಲ.
ಹ್ಮ್.
ನನ್ನ ಒತ್ತಾಯದಲ್ಲಿ, ನನ್ನ ರಿಕ್ವೆಸ್ಟ್ ಅಲ್ಲಿ ಇವರು ಒಪ್ಪಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ಇಷ್ಟೇ ಹೇಳಿದ್ದು, ನಿಮಗೆ ನಾವು ಪಬ್ಲಿಸಿಟಿ ಕೊಡುವುದಲ್ಲ, ನಿಮ್ಮ ಒಂದು ಇಂಟರ್ವ್ಯೂನಲ್ಲಿ ನಿಮ್ಮ ಒಂದು ಪ್ರೇರಣೆಗೊಂಡು ಬೇರೆ ಯಾರಾದ್ರೂ ಎರಡು ಜನ ನಮಗೆ ಒಂದು ಸಿಕ್ಕಿದ್ರೆ, ಇಂಥ ಸೇವೆ ಮಾಡುವುದು ಸಿಕ್ಕಿದ್ರೆ ನೀವು ಮಾಡಿದಂತ ಒಂದು ಕೆಲಸಕ್ಕೆ ಸಾರ್ಥಕತೆ ಆಗ್ತದೆ ಅಂತ.
ಹೌದು.
ಈವನ್ ನಿಮ್ಗೆ ನಾವು ಪಬ್ಲಿಸಿಟಿ ಕೊಟ್ಟದಲ್ಲ, ನಿಮ್ಮ ಒಂದು ಸೇವೆ ಹತ್ತು ಜನ ನೋಡ್ಲಿ, ಒಂದು ನಮ್ಮ ರೋಗಿಗಳಿಗೆ ಅವರ ಕೈಯಿಂದ ಆಗುವಂತ ಒಂದು ಸಹಾಯ ಮಾಡ್ಲಿ ಅಂತ ಎನ್ನುವ ಉದ್ದೇಶಕ್ಕೆ ನಾವು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದ್ವಿ.
ಯಾಕೆಂದ್ರೆ ಇದ್ರಲ್ಲೆಲ್ಲ ಈ ನನ್ಗೆ ತುಂಬಾ ಈ ಡಯಾಬಿಟಿಕ್, ಈಗ ಶುಗರ್ ಪೇಷಂಟ್ ತುಂಬಾ ಇದ್ದಾರೆ, ಗಾಯ ಆಗಿ ಇರ್ತಾರೆ. ಒಂದು ದಿನ ಮುಟ್ಟದಿದ್ರೆ ಇನ್ನೊಂದು ದಿನ ಹೋಗುವಾಗ ಅದು ಇನ್ನೂ ತುಂಬಾ ವರ್ಸ್ಟ್ ರೀತಿ ಹೋಗಿ ಇರ್ತದೆ. ಸೊ ಅವರೆಲ್ಲ ಮನೆಯಲ್ಲಿ ಹೆಲ್ಪ್ಗೆ ಕಾಯ್ತಾ ಕೂತ್ರೆ ಅದು ತುಂಬಾ ಒಂದು ಆ, ರೋಗಿಗಳು ನೋವನ್ನು ಅನುಭವಿಸುವಂತ ಒಂದು ಪರಿಸ್ಥಿತಿಯೇ ಬೇರೆ ಇರ್ತದೆ. ಈ ಬೆಡ್ ಸೋರ್ಗಳು ಪೇಷಂಟ್ ನಂಗೆ ತುಂಬಾ ಇದ್ದಾರೆ, ಬೆಡ್ ಸೋರ್ ಇದ್ದಾರೆ, ಈ ಶುಗರ್ ಅಲ್ಲಿ ಗಾಯ ಆದವರು ಇದ್ದಾರೆ, ಸ್ಟ್ರೋಕ್ ಆದವರು ಇದ್ದಾರೆ, ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ಇವರನ್ನೆಲ್ಲ ಡೈಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡು ಬರ್ಲಿಕ್ಕೆ ಅಂತ ಪರಿಸ್ಥಿತಿ ಆಗ್ಲಿ, ಅಂತ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಆಗ್ಲಿ ಅವ್ರ ಹತ್ರ ಯಾರು ಇಲ್ಲ. ಮತ್ತೆ ಹುಷಾರಿಲ್ಲದೆ ಬೆಡ್ ಅಲ್ಲಿ ಬಿದ್ರೆ ಎಲ್ರು ಪ್ರಾರ್ಥನೆ ಮಾಡುದು ಒಮ್ಮೆ ದೇವ್ರು ಇವರನ್ನು ಕರೀಲಿ ಅಂತೇಳಿ ಬಿಟ್ರೆ ಒಮ್ಮೆ ಗುಣ ಆಗ್ಲಿ ಅಂತೇಳಿ ಯಾರು ಹೇಳುದೇ ಇಲ್ಲ.
ಹಾ, ಅದೊಂದು ತುಂಬಾ ಬೇಸರ ಸಂಗತಿ.
ಆಗ ಆ ಪೇಷಂಟ್ ಅವರೆಲ್ಲ ಒಬ್ರನ್ನು ಕಾಯ್ತಿರ್ತಾರೆ, ಯಾರಾದ್ರೂ ಬಂದು ನಮ್ಗೆ ಸಹಾಯ ಮಾಡ್ಲಿ ಹಾಗೆ ಅಂತ. ಅದಕ್ಕೋಸ್ಕರ ಆ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ನಾನು ಹೋಗುದು ಬಿಟ್ರೆ ಇವನ್ ನನ್ಗೂ ಕೂಡ ಸಾಕಾಗಿ ಹೋಗ್ತದೆ.
ಹೌದು, ನಿಮ್ಗೆ ಅಂದ್ರೆ ರಾಕ್
ನಾನು ಕೂಡ ಮನುಷ್ಯನೇ. ಎಲ್ರನ್ನು ಕೆಲವರು ಎಕ್ಸ್ಪೆಕ್ಟೇಷನ್ ಇರ್ತದೆ, ಎಲ್ರು ಫೋನ್ ಮಾಡಿದ ತಕ್ಷಣ ನಾನು ಫೋನ್ ರಿಸೀವ್ ಮಾಡ್ಬೇಕು, ಅಲ್ಲಿ ಹೋಗಿ ಮುಟ್ಟಬೇಕಂತ. ಯಾಕೆಂದ್ರೆ ಆ ಪರಿಸ್ಥಿತಿ ಇರುವುದಿಲ್ಲ, ಕೆಲವರಿಗೆ ಬೇಸರ ಆಗ್ತದೆ. ಆದ್ರೆ ನಾವು ಮಾಡುವ ಸೇವೆ, ನಾವು ಯಾವುದೇ ಕೂಡ ಅದ್ರಲ್ಲಿ ಹಣ ಗಳಿಸುವಂತದ್ದಾಗ್ಲಿ ನಾವು ಮಾಡುವಂತದ್ದಲ್ಲ. ಆದ್ರೆ ಕೆಲವರಿಗೆ ಆ ಒಂದು <laughs> ಹ್ಮ್
ಅಲ್ಲ, ನಾವು ವೀಕ್ಷಕರ ಇದರಲ್ಲಿ ಸೀದಾ ಹೇಳ್ತೇನೆ, ಯಾಕಂತ ಹೇಳಿದ್ರೆ ಈ ಫೀಲ್ಡ್ ಎಲ್ಲ ಫೀಲ್ಡಿಗೆ ನಾವು ಜನ ಇಟ್ಟು ಕೆಲಸ ಇಡ್ಬೋದು. ಆ ಫೋನ್ ಮಾಡಿದ ಕೂಡಲೇ ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಂತ ಹೇಳ್ಬೋದು. ವೀಕ್ಷಕರೇ, ನೀವು ಅರ್ಥ ಮಾಡಿಕೊಳ್ಬೇಕು. ಯಾಕಂತ ಹೇಳಿದ್ರೆ ಇವರು ನರ್ಸಿಂಗ್ ಮಾಡಿ ಅದರ ಪರಿಣಿತಿ ಹೊಂದಿದ್ದಾರೆ. ಇಂಥ ವ್ಯಕ್ತಿಗಳು ಇವರಿಗೆ ಸಿಗುವುದಿಲ್ಲ. ಅಂದ್ರೆ ಒಂದು ನೀವು ಫೋನ್ ಮಾಡಿದ ಕೂಡಲೇ ಅಲ್ಲಿ ನಮ್ಗೆ ಬರಬೇಕು, ಇಲ್ಲಿಗೆ ಬರಬೇಕು. ಒಂದು ಇವರು ಎಲ್ಲೆಲ್ಲೋ ಒಂದು ದೂರ ದೂರ ಒಂದು ಆ ಇಳಿಜಾರು ಮತ್ತೆ ರಸ್ತೆ ಇಲ್ಲದ ಜಾಗದಲ್ಲಿ ಇರ್ತಾರೆ. ಇವರೇ ಬರ್ಬೇಕಾಗ್ತದೆ. ಯಾಕಂದ್ರೆ ಹೇಳಿದ್ರೆ ಬೇರೆಯವರಿಗೆ ಅದನ್ನು ಕೊಟ್ರೆ ನಿಮ್ಮ ಒಂದು ಜೀವನದ ಒಂದು ಜೀವದ ಒಂದು ಅದು ರಿಸ್ಕ್ ಅನ್ನು ಯಾರು ತಗೊಳ್ಳೋದಕ್ಕೆ ತಯಾರಿಲ್ಲ. ಮತ್ತೆ ಆ ಸೇವೆಯನ್ನು ಮಾಡ್ಲಿಕ್ಕೆ ಬಿಲ್ಕುಲ್ ಯಾರೂ ಬರುದಿಲ್ಲ, ಕಲಿತವರು ಬರುದಿಲ್ಲ. ಅಂತ ಕಡೆಯಲ್ಲಿ ಇವರೊಬ್ಬರೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇವರಿಗೆ ಕಾಲ್ ಸಿಕ್ಕಿದ ಕೂಡಲೇ ಅಥವಾ ನೀವು ಕರೆದ ಕೂಡಲೇ ಬರ್ಲಿಲ್ಲ ಅಂತ ಹೇಳುವಾಗ ನೀವು ಅರ್ಥ ಮಾಡಿಕೊಳ್ಬೇಕು, ಇವರು ಇವರಿಗೆ ಎಷ್ಟು ಜನ ಪೇಷಂಟ್ ಇದ್ದಾರೆ, ಅದು ಸಹ ಇವರನ್ನು ಕಾಯ್ತಾ ಇರುವವರಿದ್ದಾರೆ. S D M C hospital ಅಲ್ಲಿ ಇದ್ದು ಸಹ ನಿಮ್ಗೆ ಫೋನ್ ಮಾಡ್ತಾರೆ. ಅದೆಲ್ಲ ನೀವು ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತ ಇವರ ಒಂದು ಸ್ಥಾನದಲ್ಲಿ ನಾವು ನಿಂತ್ರೆ ನಿಮ್ಗೆ ಅರ್ಥ ಆಗ್ತದೆ. ಇಲ್ಲಾದ್ರೆ ನೀವು ಒಂದು ಸಲ ನೀವು ಇವರ ಜೊತೆ ನೀವು ಒಂದು ದಿವಸ ಇವರ ಜೊತೆ ನೀವು ಫೀಲ್ಡಿಗೆ ಹೋಗಿ, ಆಗ ನಿಮಗೆ ಗೊತ್ತಾಗ್ತದೆ ಇವರ ಕಷ್ಟ ಏನು, ಅದರ ಸೇವೆಯ ಒಂದು ಪರಿಣಾಮ ಏನು, ಅದರ ಖರ್ಚು ಎಷ್ಟು ಉಂಟು, ಎಲ್ಲ ಗೊತ್ತಾಗ್ತದೆ. ಏನ್ ಹೇಳ್ತೀರಿ ಸರ್?
<laughs> ಅದೌದು, ಅದು ಯಾರನ್ನು ನಾವು ನೋವು ಮಾಡ್ಲಿಕ್ಕಾಗ್ಲಿ ಆ ತರ ಅಲ್ಲ. ಬಟ್ ಕೆಲವೊಮ್ಮೆ ಏನಂತ ಹೇಳಿದ್ರೆ ಫೋನ್ ಮಾಡುವಾಗ ಕಂಟಿನ್ಯೂಸ್ ಮಾಡ್ತಾರೆ, ಇಲ್ಲಾಂದ್ರೆ ನಾನು ಸ್ನಾನ ಮಾಡಿರ್ತೇನೆ, <laughs> ಇಲ್ಲದಿದ್ರೆ ಡ್ರೆಸ್ಸಿಂಗ್ ಅದು ಗ್ಲೌಸ್ ಹಾಕಿ ಡ್ರೆಸ್ಸಿಂಗ್ ಮಾಡ್ತಿರ್ತಾನೆ.
ಅಲ್ಲ, ನಿಮ್ಗೆ ಜನ ಇಟ್ಟು ಇದನ್ನು ಮಾಡ್ಲಿಕ್ಕೆ ಆಗ್ತದಾ?
ಸೊ ಹಾಗಾಗಿ ಜನ ಇಟ್ಟು ಮಾಡುದಿದ್ರೆ ಅದು ನಾವು ಒಂದು ಒಬ್ಬರನ್ನು ಮುಟ್ಲಿಕ್ಕೆ ಹೋಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತೇವೆ, ಒಮ್ಮೆ ಆದಷ್ಟು ಬೇಗ ಗುಣ ಆಗ್ಲಿ ಅಂತ ಹೇಳಿ.
ಅಲ್ಲ, ಜನ ಇಟ್ಟು ಇದನ್ನು ಮಾಡ್ಲಿಕ್ಕೆ ಆಗ್ತದಾ? ಅಂದ್ರೆ
ಸೊ ನಾವು ಅದೊಂದು ಸೇವೆ ಬೇರೆ, ಬಿಸ್ನೆಸ್ ಬೇರೆ, ಸರ್ವಿಸ್ ಬೇರೆ, ಬಿಸ್ನೆಸ್ ಬೇರೆ.
ಅಲ್ಲ, ಅದೇ ಹೇಳುದು, ಅಂದ್ರೆ ಜನ ಇಟ್ಟು ಮಾಡುವಂಥದ್ದಲ್ಲ, ನಿಮ್ಮ ಆರ್ಟಿನಿಂದ ನೀವು ಅದನ್ನು ಕೆಲಸ ಮಾಡುದು.
ಹೌದೌದು,
ಅದಲ್ಲದೆ ಆ ಒಂದು ಸೇವೆ ಮಾಡ್ಲಿಕ್ಕೆ ಗೊತ್ತಿದ್ದವರು ಆಗ್ಬೇಕು. ಒಂದು ಎಂತ ಒಂದು ಬ್ಯಾಂಡೇಜ್ ಮಾಡುವುದು, ಹಾ,
ಅದರ ಬಗ್ಗೆ ನಮ್ಗೆ ನಾಲೆಜ್ ಇದ್ದ ಕಾರಣ ನಾಲೆಜ್ ಅನ್ನು ನಾವು ಸರಿಯಾದ ರೀ ಜಾಗದಲ್ಲಿ ಯುಟಿಲೈಸ್ ಮಾಡ್ತಾ ಇದ್ದೇವೆ ನಾವು.
ಇಂಜೆಕ್ಟ್ ಮಾಡ್ಬೇಕಾದ್ರೂ ಗೊತ್ತಿರ್ಬೇಕು ಅಲ್ವಾ?
ಹೌದು,
ಇಲ್ಲಾಂದ್ರೆ ನಿಮ್ಗೆ ಜನ ಇಟ್ಟು ಏನಾದ್ರು ಮಾಡ್ಬೋದು, ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಂತ ಹೇಳ್ಬೋದು. ಅಂದ್ರೆ ಈ ಕೆಲಸಕ್ಕೆ ಆಗುದಿಲ್ಲ, ಓನು ನೀವೇ ಹೋಗ್ಬೇಕಾಗ್ತದೆ.
ತುಂಬಾ ಪೇಶನ್ಸ್ ಬೇಕಾಗ್ತದೆ.
ಆದ್ದರಿಂದ ಹಾ, ಮತ್ತೆ ಕೆಲವರು ಇರ್ತಾರೆ ಅಂದ್ರೆ ಸಿಟ್ಟು ಮಾಡುವವರೆಲ್ಲ ಇರ್ತಾರೆ. ಅಂದ್ರೆ ಅವರಿಗೆ ಅವರ ಒಂದು
ಇಲ್ಲಪ್ಪ, ನಾವಿದ್ರಲ್ಲೆಲ್ಲ ಹ್ಮ್, ಇಲ್ದಾಗಿದೆ. ಇದ್ರಲ್ಲಿ ನಾವು ಅವ್ರು ಬೈತಾರೆ ಇವ್ರು ಸಿಟ್ಟು ಮಾಡಿದ್ರು ಅಂತಿಲ್ಲ, ಅದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಟು ಈ ಸೇವೆ ಮಾಡುವವರಲ್ಲ. ಯಾಕೆಂದ್ರೆ ಒಳ್ಳೇದು ಮಾಡುವಾಗ ನಿಮ್ಗೆ ಅದ್ರಲ್ಲಿ ಒಂದು ಕೆಟ್ಟದ್ದು ಕೇಳಲಿಕ್ಕೆ ಸಿಕ್ಕೇ ಸಿಗ್ತದೆ.
ಅದು ಎಲ್ಲಾ ರಂಗದಲ್ಲಿದೆ.
ಸೊ ಹಾಗೆ ಇದೆಲ್ಲ ನಾವು ಅನುಭವಿಸ್ತಾ ಇದ್ದೇವೆ, ಅನುಭವಿಸಿದ್ದೇವೆ. ಸೊ ಹಾಗಾಗಿ ಅದನ್ನೆಲ್ಲ ನಾವು ಲೆಕ್ಕಕ್ಕೆ ತಕೊಳ್ಳುದು ಸಹ ಇಲ್ಲ. ಯಾಕೆಂದ್ರೆ ಆ ದೇವರಿಗೆ ಒಬ್ರಿಗೆ ಗೊತ್ತುಂಟು ನಾವು ಕೊಡುವ ಸೇವೆ.
ನೀವು ನನಗೆ ಒಬ್ರು ಹೇಳಿದ್ರು, ಆ, ಎಲ್ಲ ಯಾರಾದ್ರೂ ಮದರ್ ತೆರೇಸರ ನೋಡ್ಲಿಲ್ಲ ಆದ್ರೆ ನಮ್ಮ ಊರಲ್ಲಿ ಒಬ್ರು ಇದ್ದ ಯುವಕ ಇದ್ದಾರೆ, ಅಂದ್ರೆ ಅವರ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದಾರೆ.
ಇಲ್ಲಪ್ಪ, ನಾವು
ಅಂದ್ರೆ ಹಾ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ.
ಅವರೊಂದು ಪ್ರೇರಣೆ ಅಂತ ಹೇಳುವುದು ಬಿಟ್ರೆ ಮತ್ತೆ.
ಅಂದ್ರೆ ಸಣ್ಣ ಯುವಕ, ಅಂದ್ರೆ ಒಂದು ಮದರ್ ತೆರೇಸ ಒಂದು ಆ ಬಿಲ್ಡ್ ಅಲ್ಲಿ ಅವರಿಗೆ ಒಂದು ಒಂದು ಧರ್ಮ ಭಗಿನಿಯಾಗಿ ಅದಕ್ಕೆ ಒಂದ್ ಒಂದುಗೊಂಡಿದ್ದಾರೆ.
ಹೌದೌದು,
ಆದ್ರೆ ಒಬ್ಬ ಯುವಕನಾಗಿ ಇದಕ್ಕೆ ಒಂದುಗೊಳ್ಳುವುದು ಅಷ್ಟು ಸುಲಭ ಇಲ್ಲ ಅಂತ ನಿಮ್ಗೆ ಒಂದು ಒಬ್ಬರು ನಿಮ್ಮ ನೆಚ್ಚಿನ ಒಬ್ಬ ವ್ಯಕ್ತಿ ಹೇಳಿದ್ದಾರೆ. ಅಂದ್ರೆ ಆ ಸೇವೆ ನೋಡಿ ಅವ್ರನ್ನು ಕಣ್ಣಾರೆ ನೋಡಿದಾರಂತೆ. ಆದ್ದರಿಂದ ನಮಗೆ ಈ ನಿಮ್ಮನ್ನು ಇಷ್ಟ ತಾನೆ ಇಲ್ಲಿ ತನಕ ನಮ್ಗೆ ಕರೆಸಿದ್ದು, ಅಂದ್ರೆ ಆ ಸೇವೆ ನೋಡ್ಬೇಕು ಅದು ನೀವು.
ತುಂಬಾ ತುಂಬಾ ಧನ್ಯವಾದಗಳು.
ಹಾ, ಮತ್ತೆ ಈಗ ಆ ಸೇವೆಯನ್ನು ನಾವು ಮುಂದೆ ನೋಡುವ. ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಿ ಸರ್?
ನಾನು, ಅಮ್ಮ, ಮತ್ತೆ ಅಣ್ಣನ ಮಗ, ಮತ್ತೆ ದೊಡ್ಡ ಅಣ್ಣ ಅತ್ತಿಗೆ, ಹೌದು, ಇನ್ನೊಬ್ಬ ಅಣ್ಣ ಫಾರಿನ್ ಅಲ್ಲಿ ಇದ್ದಾರೆ.
ಹಾ, ಫಾರಿನ್ ಅಲ್ಲಿ ಇದ್ದಾರೆ ಅಲ್ವಾ?
ಹೌದು, ಅಪ್ಪ ಇತ್ತೀಚೆಗೆ ತೀರ್ಕೊಂಡ್ರು, ಅವ್ರಿಗೂ ಹುಷಾರಿರ್ಲಿಲ್ಲ, ಅವರನ್ನು ಕೂಡ ನಾನು ನೋಡ್ತಾ ಇದ್ದೆ.
ಅಪ್ಪ ರೀಸೆಂಟ್ ಆಗಿ ಹಾ ತುಂಬಾ ವರ್ಷದಿಂದ ಇದ್ರ ಹುಷಾರು?
ಅವ್ರು ಹೌದು, ಅವರಿಗೆ ಅಲ್ಝೈಮರ್ ಡಿಮೆನ್ಷಿಯಾ ಇತ್ತು, ನೆನಪು ಶಕ್ತಿದು.
ಹಾ, ಕೊರತೆ ಇತ್ತಲ್ಲ.
ಹೌದು, ಅವರು ಕಂಪ್ಲೀಟ್ ನನ್ನ ಮೇಲೆ ಡಿಪೆಂಡ್ ಆಗಿದ್ರು ಲಾಸ್ಟ್ ಲಾಸ್ಟಿಗೆ.
ಹಾ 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 ಅವರು ಎಂತ ವೃತ್ತಿ ಮಾಡ್ತಿದ್ರು ಅಪ್ಪ?
ಹ್ಮ್ ಅವರು ಕೆ ಎಸ್ ಆರ್ ಟಿ ಸಿಯಲ್ಲಿ ಡ್ರೈವರ್ ಆಗಿದ್ರು.
ಡ್ರೈವರ್ ಆಗಿದ್ರಲ್ಲ, ಸರ್ವಿಸ್ ಮಾಡಿದ್ದಾರೆ.
ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿದ್ದಾರೆ.
ಹಾ
ಅವರ ಇಡೀ ಜೀವನದಲ್ಲಿ ಅವರ ಸರ್ವಿಸ್ ಅಲ್ಲಿ ಒಂದೊಂದು ಆಕ್ಸಿಡೆಂಟ್ ಕೂಡ ಆಗದೆ ಭಾಗೀರಥಿ ಪುರ- ಪುರಸ್ಕಾರ ಕೂಡ ಕರ್ನಾ ನಮ್ಮ ಗವರ್ಮೆಂಟ್ ಇಂದ ಕೂಡ ಅವರಿಗೆ ಸಿಕ್ಕಿದೆ.
ಓ ಅಲ್ವಾ? ಖಂಡಿತ. ಆ, ನಿಮ್ಮ ಎಂತ ಬಿಸ್ನೆಸ್, ನಿಮ್ದು ಮೆಡಿಕಲ್ ಸ್ಟೋರ್ ಎಲ್ಲ ಉಂಟಲ್ಲ, ಅದು ಹೇಗೆ ನಡೀತಾ ಇದೆ ಸರ್?
ಹಾ, ದೇವರ ದಯದಲ್ಲಿ ನಾವು ಈ ಸೇವೆ ಮಾಡಿದ್ರಿಂದ ಅದು ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು.
ಅಂದ್ರೆ ನಿಮ್ಗೆ ಜೀವನೋಪಾಯಕ್ಕೆ ಆಗ್ಬೇಕಲ್ಲ.
ಹೌದು.
ಹಾ ನಿಮ್ಗೆ ಇಲ್ಲೇನೋ ಉತ್ಪತ್ತಿ ಆಗುವಂತ ಏನೂ ಇಲ್ಲ ಮನೆಯಲ್ಲಿ?
ಇಲ್ಲ, ನಮ್ಗೆ ಅದೇ ಬಿಟ್ರೆ ಬೇರೆ.
ಹೌದು.
ಹೌದು
ಮತ್ತೆ ಅಣ್ಣನಿದ್ದು ಬಿಸ್ನೆಸ್ ಎಲ್ಲ ಬೇರೆ ಇದೆ.
ಹೌದೌದು
ಹೌದು. ಹಾ, ಅಮ್ಮ ಹತ್ರ ತುಂಬಾ ಹೊತ್ತು ಮಾತಾಡಿ ನಾಡಿದೆವು ನಾವು. ಆ, ಅವರು ಅದೇ ಹೇಳುದು, ಆ ಅಂದ್ರೆ ಮೂರು ಮಕ್ಕಳು ಮೂರು ಲೈನಲ್ಲಿ ಇದ್ದಾರೆ, ಅದರಲ್ಲಿ ಇವು ನೀವೊಬ್ರು ವಿಭಿನ್ನ ರೀತಿಯಲ್ಲಿ ಇದ್ದೀರಿ.
ಹೌದೌದು.
ಯಾಕಂದ್ರೆ ಒಂದು ಇಂಥ ಒಂದು ಸೇವೆ ಮಾಡುವ ಇದರಲ್ಲಿ ಇದ್ದೀರಿ. ಯಾಕಂದ್ರೆ ಅವರು ಬೇರೆ ಇದಕ್ಕೆ ಹೋದ್ರೆ ಇವತ್ತು ಎಷ್ಟೋ ಆ ಒಂದು ಸಂಪತ್ತನ್ನು ಗಳಿಸಬಹುದಿತ್ತು ಅಂತ.
ಇಲ್ಲ ಎನ್- ಹೌದೌದು. ಇಲ್ಲ, ನಮ್ಗೆಲ್ಲ ನಾವು ನಮ್ಮ ಫೀಲ್ಡ್ ಅಬ್ರಾಡ್ ಅಲ್ಲೆಲ್ಲ ತುಂಬಾ ಒಳ್ಳೆ ಸ್ಕೋಪ್ ಎಲ್ಲ ಇದೆ, ಒಳ್ಳೆ ಸ್ಯಾಲ್ರಿ ಎಲ್ಲ ಇದೆ.
ಓಕೆ. ನಿಮ್ದು ಎಷ್ಟು ವರ್ಷ ಆಯ್ತು ನರ್ಸಿಂಗ್ ಆಗಿ?
ನಂದು ಡಿಪ್ಲೊಮಾ ಬಿ ಎಸ್ ಸಿ ಎಲ್ಲ ನಮ್ದು ಎರಡು ಸಾವಿರದ ಆರು ಅಲ್ಲ ಎರಡ್ ಸಾವಿರದ ಆರರಲ್ಲಿ ನಂದು ಇದು ಡಿಪ್ಲೊಮಾ ನರ್ಸಿಂಗ್ ಆಗಿದೆ. ನಾನು ಮತ್ತೆ ಫಾದಮ್ಲಾರಲ್ಲಿ ಇದ್ದೆ, ಎನೋಪಾಯದಲ್ಲಿ ಇದ್ದೆ, ಮತ್ತೆ ಬ್ಯಾಂಗ್ಳೂರಲ್ಲಿ ಇದ್ದೆ.
ಹ್ಮ್ ಹ್ಮ್
ಹೌದು.
ಹಾ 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 ನಂತರ ನೀವು ಒಂದು ಹತ್ತು ವರ್ಷದ ಈಚೆ
ನನಗೆ ಅಂದ್ರೆ ನಾನು ಆಕ್ಸಿಡೆಂಟ್ ಆಗಿ ನನ್ನ ಒಂದು ಲೆಫ್ಟ್ ಹ್ಯಾಂಡ್ ಅಲ್ಲಿ ಬಲ ಕಮ್ಮಿ, ಸೊ ಹಾಗಾಗಿ ಮತ್ತೆ ಆ ಫೀಲ್ಡ್ ಇಂದ ಬಿಟ್ಟು.
ಹಾ ನೀವು ಊರಿಗೆ ಬಂದ್ರಿ.
ಹೌದೌದು, ಅದಕ್ಕೆ.
ಹಾ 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 ನೋಡಿ, ಅದೊಂದು ಆದದ್ದು ಸಹ ಈ ಸೇವೆಗೆ ನಿಮ್ಗೆ ಒಂದು ಪ್ರೇರಣೆ ಅಂತ ಭಾವಿಸ್ತೇನೆ ನಾನು, ಅಲ್ವಾ?
ಆ ಖಂಡಿತ ಖಂಡಿತ.
ಹಾ ನಿಮ್ಗೆ ಏನೋ ಒಂದು ದೇವರು ನಿಮ್ಮ ಒಂದು ಇಚ್ಛೆಯನ್ನು ಈ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಭಾವಿಸ್ ಹಾ ಇಲ್ಲ ಈ ಸೇವೆ ಮಾಡ್ಲಿಕ್ಕೆ ನೀವು ಬರ್ತೂ ಇರ್ಲಿಲ್ಲ, ಅಥವಾ ನಿಮ್ಗೆ ಈ ತರ ಒಂದು ಇದೇ ಇರ್ತಿಲ್ಲ.
ಇದ್ರು ಇರ್ಬಹುದು. ಹ್ಮ್
ಅಂದ್ರೆ ಈ ಒಂದು ಹ
ಹೌದೌದೌದು. ಇಲ್ಲ, ಇದು ಆಲೋಚನೆ ಇರ್ಲಿಲ್ಲ. ಆದ್ರೆ ಮತ್ತೆ ನಂದು ನರ್ಸಿಂಗ್ ಆಗಿದೆ ಅಂತೇಳಿ ಜನರಿಗೆ ಒಬ್ಬೊಬ್ಬರಿಗೆ ಫೋನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ನಂಬರ್ ಎಲ್ಲ ಕಡೆ ರೊಟೇಟ್ ಆಯ್ತು. ಸೊ ಹಾಗೆ.
ಏ ಏನೇ ಆಗ್ಲಿ ಆ ಪ್ರಕಾಶ್ ರವರೇ, ನೀವು ಈ ಒಂದು ವೃತ್ತಿ ಮಾಡ್ತಾ ಇದ್ದೀರಲ್ಲ, ಇದು ನಿಜವಾಗ್ಲೂ ಉಂಟಲ್ಲ ಗ್ರೇಟ್. ಯಾಕಂತ ಹೇಳಿದ್ರೆ ಒಂದು ಉಚಿತವಾಗಿ ಆ ಒಂದು ಆ ಕಷ್ಟದಲ್ಲಿದ್ದವರ ಒಂದು ದುಃಖದಲ್ಲಿ ಒಂದು ಪಾಲ್ಗೊಂಡು ಅವರಿಗೆ ಒಂದು ಆರೈಕೆ ಮಾಡುವುದು ಉಂಟಲ್ಲ, ಅದು ಅಷ್ಟು ಸುಲಭ ಇಲ್ಲ. ನಾನು ಅದೇ ಹೇಳಿದೆ, ಇದು ಎಲ್ಲರಿಗೂ ಮಾಡ್ಲಿಕ್ಕೆ ಆಗುದಿಲ್ಲ, ಈವನ್ ನನ್ಗೂ ಸಹ ಆಗುದಿಲ್ಲ. ನಾನು ನಿಮ್ಮ ಹತ್ರ ಇಂಟರ್ವ್ಯೂ ಮಾಡ್ಬೋದು, ಎಲ್ಲ ಮಾಡ್ಬೋದು, ಆದ್ರೆ ನನ್ಗೂ ಸಹ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ದೇವರು ನಿಮ್ಗೆ ಒಂದು ಆ ಒಂದು ಇದು ಕೊಟ್ಟಿದ್ದಾನೆ, ಒಂದು ಟ್ಯಾಲೆಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮ್ಗೆ ಒಂದು ನಿಮ್ಮ ಮನೆಗೆ ನಿಮ್ಗೆ ಖಂಡಿತವಾಗಿಯೂ ದೇವರ ಆಶೀರ್ವಾದ ನೂರಕ್ಕೆ ನೂರು ಸಿಗ್ತದೆ. ಯಾಕಂದ್ರೆ ಹೇಳಿದ್ರೆ ಒಂದು ಕಷ್ಟದಲ್ಲ ಇದ್ದವರಿಗೆ ಸಹಾಯ ಮಾಡುವುದು ಎಲ್ಲ ಧರ್ಮದಲ್ಲಿ ಹೇಳ್ತಾರೆ, ಮಾನವತೆಯನ್ನು ನೀನು ತೋರಿಸು ಅಂತ.
ಹೌದೌದು.
ಆ ಏನೇ ಆಗ್ಲಿ ಆ, ಪ್ರಕಾಶ್ ಅವರೇ, ನಿಮ್ಮ ಮುಂದಿನ ಜೀವನವು ಒಳ್ಳೇದಾಗ್ಲಿ. ನಾವು ಇನ್ನು ಮುಂದಕ್ಕೆ ನೀವು ಏನೆಲ್ಲ ಒಂದು ಸೇವೆ ಮಾಡ್ತೀರಿ, ಅದನ್ನೆಲ್ಲ ವೀಕ್ಷಕರಿಗೆ ನಾವು ತೋರಿಸ್ಲಿಕ್ಕಿದ್ದೇವೆ. ಖಂಡಿತ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ನಾವು ಇವರ ಸೇವೆಯನ್ನು ನಾವು ನೋಡ್ತಾ ಇದ್ದೇವೆ. ಆ, ನಿಮ್ಗೂ ಸಹ ನಾವು ತೋರಿಸ್ತೇವೆ. ಖಂಡಿತ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಬಾಯ್ ಬಾಯ್.